JEETH MEDIA NETWORK ಸಮಸ್ತ ವೀಕ್ಷಕರಿಗೆ sudhendra Deshpande ಮಾಡುವ ನಮಸ್ಕಾರಗಳು. Lakshmi ಸಮೇತ ಶ್ರೀಮನ್ನಾರಾಯಣನ ಆಶೀರ್ವಾದ, ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣನ ಆಶೀರ್ವಾದ ಮತ್ತು ಸ್ವಾಮಿ ಕೊರಗಜ್ಜ ಅವರ ಕೃಪಾ ಆಶೀರ್ವಾದ ನಮ್ಮ ಸಮಸ್ತ JEETH MEDIA NETWORK ವಾಹಿನಿಯ ಎಲ್ಲ ವೀಕ್ಷಕರ ಮೇಲೆ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇವತ್ತಿನ ವಿಷಯ ನಿಮಗೆ ಗೊತ್ತಾಗಿದೆ, ಸಾಲ. ಸಾಲ ಅನ್ನೋದು ಮನುಷ್ಯನಿಗಿದ್ರೆ ಅವನ ಮುಂದೆ ಮೃಷ್ಟಾನ್ನ ಇಟ್ಟರೂ ಅವನಿಗೆ ಊಟ ರುಚಿಸೋಲ್ಲ, ಹಾಗೆ ಅವನಿಗೆ ರಾತ್ರಿ ನಿದ್ದೆ ಬರೋಲ್ಲ, ಜೀವನ ಒಂದು ರೀತಿ ನರಕ ಅನ್ನಿಸ್ಬಿಡುತ್ತೆ. ಯಾವಾಗ ಸಾಲ ತೀರುತ್ತೆ, ಯಾವಾಗ ನನ್ನ ಸಾಲದಿಂದ ಋಣಮುಕ್ತನಾಗ್ತೀನಿ ಅನ್ನೋ ಒಂದು ಚಿಂತೆ ಒಂದು ಕೀಟದ ತರ ಕೊರಿತಾ ಇರುತ್ತೆ. ಹೌದು, ಸಾಲ ಇದ್ರೆ, ಸಾಲ ಹೆಚ್ಚಾಗ್ತಾ ಇದ್ರೆ, ತಟ್ಟೆಯಲ್ಲಿ ಒಳ್ಳೆ ಒಳ್ಳೆಯ ಊಟ ಭಕ್ಷ್ಯ ಭೋಜನಗಳಿದ್ರೂ ರುಚಿ ಕೊಡೋದಿಲ್ಲ, ರಾತ್ರಿ ಮಲಗಿದ್ರೂ ನಿದ್ದೆ ಬರೋದಿಲ್ಲ, ಅಂತಹ ಕೆಟ್ಟದ್ದು ಸಾಲ. ಹಾಗಾದ್ರೆ ಈ ಸಾಲದಿಂದ ಬೇಗ ಮುಕ್ತಿ ಹೊಂದಬೇಕು, ಋಣಮುಕ್ತರಾಗಬೇಕು ಹಣಕಾಸಿನ ವಿಷಯದಲ್ಲಿ ಅಂದ್ರೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನೊಂದು ಚಮತ್ಕಾರಿ ವಸ್ತುನ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಈ ಚಮತ್ಕಾರಿ ವಸ್ತು ನಿಮ್ಮ ಸಾಲ ತೀರೋದಕ್ಕೆ ಕಡಾಖಂಡಿತವಾಗಿ ಸಹಾಯ ಮಾಡುತ್ತೆ. ಇದರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಈ ವಸ್ತು ನಿಮ್ಮ ಅಡುಗೆ ಮನೆಯಲ್ಲೇ ಇರುತ್ತೆ, ಆದರೆ ಇದರ ಮಹಿಮೆ ತುಂಬಾ ಅಪಾರವಾಗಿದೆ. ಇದನ್ನ ಕೇವಲ ನೀವು ಮಸಾಲೆಗೆ ಬಳಸುವಂತ ಪದಾರ್ಥವಾಗಿ ನೋಡ್ತೀರಿ ಹಾಗೂ ಆರೋಗ್ಯ ಗುಣಗಳಿಂದ ನೋಡ್ತೀರಿ. ಆದ್ರೆ ಈ ಒಂದು ವಸ್ತು ನಿಮ್ಮ ಸಾಲವನ್ನ ಕಡಾಖಂಡಿತವಾಗಿ ತೀರ್ಸೋದಕ್ಕೆ ಸಹಾಯ ಮಾಡುತ್ತೆ ಅಂದ್ರೆ ನಿಮಗೆ ನಂಬಿಕೆ ಆಗ್ಲಿಕ್ಕಿಲ್ಲ. ಆದ್ರೆ ಇದನ್ನ ನೀವು ಕೈಯಾರೆ ಅನುಷ್ಠಾನ ಉಪಾಯವನ್ನ ಮಾಡಿಕೊಂಡಿದ್ದೆ ಆದ್ರೆ 100 ಅಲ್ಲ, 200 ಅಲ್ಲ, 1000% ಅಷ್ಟು ಖಚಿತವಾಗಿ ಸಾಲ ತೀರಿಸಿ ಬೇಗ ಸಾಲದ ಸುಳಿಯಿಂದ ಹೊರಗಡೆ ಬರ್ತೀರಿ ವೀಕ್ಷಕರೇ. ಅದರ ಬಗ್ಗೆ ನಾನು ಇವತ್ತಿನ ನೇರ ಪ್ರಸಾರದಲ್ಲಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ಸಾಲ ಅನ್ನೋದು ಆ ಒಂದು ಜಾತಕವನ್ನ ನೋಡಿದ್ರು ಕೂಡ ತಿಳಿಯುತ್ತೆ. ಕೆಲವೊಬ್ಬರಿಗೆ ಜಾತಕ ಇರೋದಿಲ್ಲ, ಪಾಪ ಅವರ ಜನ್ಮ ದಿನಾಂಕ ಗೊತ್ತಿರೋದಿಲ್ಲ. ಜಾತಕ ಇದ್ದವ್ರಿಗೂ ಸರಿ, ಇಲ್ಲದೆ ಇದ್ದವ್ರಿಗೂ ಸರಿ, ಈ ಒಂದು ಮೂರು ಅನುಷ್ಠಾನವನ್ನು ಮಾಡಿಕೊಂಡು ನೀವು ಸಾಲದಿಂದ ಹೊರಗಡೆ ಬರ್ಬೋದು. ಮೊದಲನೇದಾಗಿ ಜಾತಕ ಇದ್ದವ್ರು ಇದ್ರೆ ನಿಮ್ಮ ಗ್ರಹಗತಿಗಳನ್ನ ನೀವು ಒಂದ್ಸಲ ನುರಿತ ಜ್ಯೋತಿಷಿಗಳ ಹತ್ರ ತೋರಿಸ್ಕೊಂಡ್ರೆ ಗೊತ್ತಾಗುತ್ತೆ. ಅಥವಾ ನಿಮಗೆ ಪದೇ ಪದೇ ಈ ನಾನು ಹೇಳುವಂತಹ ಸಮಸ್ಯೆಗಳು ಕಾಡ್ತಾ ಇದ್ರೆ ಕೂಡ ನಿಮಗೆ ಆ ಒಂದು ಸಾಲದ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿರ್ತೀರಿ ಅಥವಾ ಮುಂಬರುವ ದಿನಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಇರುತ್ತೆ ಅನ್ನೋದನ್ನ ನಾವು ಕಂಡುಕೊಳ್ಬಹುದು. ಯಾವ ರೀತಿ ಅಂತಂದ್ರೆ, ಸೂರ್ಯ, ಚಂದ್ರ, ಗುರು ಮತ್ತೆ ಶನಿ ಜಾತಕದಲ್ಲಿ ದುರ್ಬಲರಾಗಿದ್ದರೆ ಸಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಖಚಿತ ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಅದೇ ಅಲ್ಲದೆ ಪದೇ ಪದೇ ಅನಾರೋಗ್ಯಕ್ಕೊಳಗಾಗೋದು, ಪೀರಿಯಾಡಿಕಲಿ ಅಂತಂದ್ರೆ ತಿಂಗಳು ತಿಂಗಳು ಹುಷಾರ್ ತಪ್ಪೋದು, ಅದೇ ರೀತಿ ಚಿಕ್ಕಪ್ಪ ದೊಡ್ಡಪ್ಪ ಮತ್ತು ರಿಲೇಟಿವ್ಸ್ ಕಡೆಯಿಂದ ಪದೇ ಪದೇ ಏನಾದ್ರೂ ಜಗಳಗಳು, ಜಮೀನಿನ ವಿವಾದಗಳು, ಕೋರ್ಟ್ ಕಚೇರಿ ಕೇಸುಗಳಾಗ್ಲಿ, ಅಥವಾ ಮನೆಯಲ್ಲಿ ನಿಮ್ಮ ನಲ್ಲಿ ಏನಿರುತ್ತೆ, ನಲ್ಲಿಯಿಂದ ನೀರು ಆಗಾಗ ಸೋರ್ತಾ ಇರುತ್ತೆ ಅಂತಂದ್ರೆ ನಿಮಗದನ್ನು ಸರಿಪಡಿಸ್ಬೇಕು ಅಂತ ಅನ್ಕೊಂಡ್ರೂ ಸರಿಪಡಿಸಕ್ಕಾಗಲ್ಲ. ಇವೆಲ್ಲ ಲಕ್ಷಣಗಳು ಸಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಮತ್ತು ಸಿಲುಕುವಂತ ಲಕ್ಷಣಗಳು. ಅದೇ ರೀತಿ ನಿಮ್ಮ ಮೇಲೆ ನೀವು ಸರಿ ಇದ್ರೂ ಕೂಡ ಸುಳ್ಳು ಆರೋಪ ಮಾಡ್ತಾರೆ ಜನಗಳು, ರಿಲೇಟಿವ್ಸ್ ಆಗ್ಲಿ, ಫ್ರೆಂಡ್ಸ್ ಆಗ್ಲಿ, ನೇಬರ್ಸ್ ಆಗ್ಲಿ. ಹಾಗೆ ಇನ್ನೂ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಒಂದು ನಮಗೆ ಮನೆಯಲ್ಲಾಗ್ಲಿ ಅಥವಾ ಸಮಾಜದಲ್ಲಾಗ್ಲಿ ಆ ಸ್ಥಾನಮಾನಗಳಾಗ್ಲಿ ಗೌರವಗಳಾಗ್ಲಿ ಸಿಗೋದಿಲ್ಲ. ಸೊ ಇವೆಲ್ಲ ಲಕ್ಷಣಗಳು. ಇನ್ನು ಏನಪ್ಪಾ ಮಾಡ್ಕೋಬೇಕು ಅಂತಂದ್ರೆ, ಇನ್ನು ಕೆಲವೊಬ್ಬರಿಗೆ ಜಾತಕ ಕೂಡ ಇರೋದಿಲ್ಲ, ತೊಂದರೆ ಇಲ್ಲ. ಜಾತಕ ಇದ್ದವರಿಗೆ ಈ ಒಂದು ನಿಮ್ಮ ಜಾತಕದಲ್ಲಿ ಸೂರ್ಯ, ಚಂದ್ರ, ಗುರು, ಶನಿ ವೀಕ್ ಇದ್ರೆ ನಾನು ಈ ಒಂದು ಲಕ್ಷಣಗಳನ್ನು ಹೇಳಿದೆ. ಜಾತಕ ಇಲ್ಲದೆ ಇರೋರ್ಗೂ ಕೂಡ ಇದ್ದವ್ರಿಗೂ ಕೂಡ ನಾನು ಸಾಲದಲ್ಲಿ ನೀವು ಸಿಕ್ಕಾಕೊಂಡಿದ್ರೆ ಈ ಒಂದು ಅದ್ಭುತ ಉಪಾಯವನ್ನ ಈಗ ನಾನು ಮಾಡಿ ತೋರಿಸ್ತೀನಿ, ಹೇಳಿ ತೋರಿಸ್ತೀನಿ ನಿಮ್ಗೆ ನೋಡಿ. ಹಾಗೆ ಈ ನೀವು ಸಾಲವನ್ನ ಅಕಸ್ಮಾತ್ ತೆಗೆದುಕೊಂಡು ಸಾಲದ ಸುಳಿಯಲ್ಲಿ ಸಿಲುಕಿದ್ರೆ ಕೆಲವೊಂದು ಚಿಕ್ಕ ಪುಟ್ಟ ಉಪಾಯಗಳನ್ನ ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡ್ಕೊಳ್ಳುವಂತದ್ದು ಹೇಳ್ತೀನಿ. 3 ಮೇಜರ್ ಉಪಾಯ ಇದೆ. ಅದೇ ರೀತಿ ನಿಮ್ಮ ದೈನಂದಿನ ಜೀವನದಲ್ಲಿ ನೀವೇನ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಅದೇ ರೀತಿ ಮನೆಯಲ್ಲಿ ನಲ್ಲಿಯನ್ನ ಯಾವಾಗ್ಲೂ ನೀರನ್ನ ಬಳಸಿದ ನಂತರ ಟೈಟ್ ಮಾಡಿ ನೀರು ಸೋರೋದಕ್ಕೆ ಬಿಡಬೇಡಿ ಒಂದು. ಆಮೇಲೆ ತಾಯಿಯ ಸೇವೆಯನ್ನ ನಿರಂತರವಾಗಿ ಮಾಡಿ. ಮನೆಯಿಂದ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ತಾಯಿಗೆ ಪಾದ ಚರಣ ಸ್ಪರ್ಶಗಳನ್ನ ಸ್ಪರ್ಶ ಮಾಡ್ಬಿಟ್ಟು ಹೊರಡಿ. ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗಿ. ತಾಯಿ ತಂದೆಯನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅಲ್ಲದೆ ದುಡ್ಡು ಇಡುವಂತ ಜಾಗ ಯಾವಾಗ್ಲೂ ಖಾಲಿ ಇರಬಾರ್ದು. ಅಲ್ಲಿ ಅಟ್ಲೀಸ್ಟ್ ಇವತ್ತು ನನ್ನ ಹತ್ರ ದುಡ್ಡು ಖಾಲಿಯಾಗಿದೆ ಅಂದ್ರೆ ಒಂದು 10 ರೂಪಾಯಿ ಆದ್ರೂ ಇಡುವಂತ ವ್ಯವಸ್ಥೆ ಮಾಡಿ, ಖಾಲಿ ಮಾಡ್ಕೋಬೇಡಿ. ಹಾಗೆ ಮನೆಯಲ್ಲಿ ಬೆಳ್ಳಿಯ ಒಂದು ಚಿಕ್ಕ ವಸ್ತು ಆದ್ರೂ ಇರ್ಲಿ, ಹಾಗೆ ದುಡ್ಡು ಇಡುವಂತ ಜಾಗದಲ್ಲಿ ಚಿಕ್ಕದ ಬಟ್ಲಾದ್ರೂ ಇಡಬೇಕು, ಏನಾದ್ರೂ ಇಡಬೇಕು. ಒಂದು ಅಟ್ಲೀಸ್ಟ್ ಬೆಳ್ಳಿಯ ಒಂದು ಗಣೇಶ Lakshmi ಕಾಯಿನ್ ಆದ್ರೂ ಇಡಿ. ಅದೇ ರೀತಿ ನೀವು ಹಣ ಇಡುವಂತ ಜಾಗದಲ್ಲಿ ನಿಮ್ಮ ಹಳೆಯ ಬಂಗಾರದ ಆಭರಣ ಏನಾದ್ರೂ ಇದ್ರೆ ಒಳ್ಳೆಯದು, ಅಥವಾ ಧರಿಸಿದ್ರು ಒಳ್ಳೆಯದು. ಮತ್ತೆ ಹಳೆಯ ಬಂಗಾರವನ್ನ ಯಾವುದೇ ಕಾರಣಕ್ಕೂ ಮಾರೋದಕ್ಕೆ ಹೋಗ್ಬೇಡಿ. ಇದು ಕೂಡ ಒಂದು ಲಕ್ಷ್ಮಿಯನ್ನ ಸ್ಥಿರವಾಗಿ ಉಳಿಸಿಕೊಳ್ಳುವಂತ ಉಪಾಯ ಆಗಿರುತ್ತೆ. ಸರಿ, ಹಾಗಾದ್ರೆ ಇವತ್ತು ನಾನು ತಂದಿರುವಂತ ಈ ಚಮತ್ಕಾರಿ ವಸ್ತುವಿನಿಂದ, ಯಾಕೆಂದ್ರೆ ಸಾಲ ತೀರ್ಸೋದಕ್ಕೆ ಇದು ಚಮತ್ಕಾರಿ ವಸ್ತುನೇ. ಮನೆಯಲ್ಲಿ ನೀವು ಇದಕ್ಕೆ ಒಣ ಕೊಬ್ಬರಿ ಅಂತ ನಾವ್ ಹೇಳ್ತೀವಿ, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಇದಕ್ಕೆ ಒಣ ಕೊಬ್ಬರಿ ಅಂತ ಹೇಳ್ತಾರೆ. ಮತ್ತೆ ಈ ನಿಮ್ಮ ನಿಮ್ಮ ಒಂದು ಪ್ರದೇಶದಲ್ಲಿ ನಿಮ್ಮ ನಿಮ್ಮ ಭಾಗದಲ್ಲಿ ಏನ್ ಹೇಳ್ತಾರೆ ಅಂತ ನನಗೆ ಗೊತ್ತಿರಲ್ಲ, ನೀವು ಇದನ್ನ ನೋಡ್ಕೊಳ್ಳಿ. ಮಸಾಲೆಗೆ ನೀವು ಮಸಾಲೆ, ಇದು ಕೊಬ್ಬರಿ ಇದನ್ನ ಫುಲ್ ಡ್ರೈ ಆಗಿರುತ್ತೆ, ಫುಲ್ ಡ್ರೈ ಆಗಿರುತ್ತೆ ನೋಡಿ. ಇಂತಹ ಕೊಬ್ಬರಿಯನ್ನ ತಗೋಬೇಕು. ನೀವೇನ್ ಮಾಡ್ಬೇಕು ಅಂತಂದ್ರೆ ಅಂಗಡಿಯಲ್ಲಿ ಖರೀದಿ ಮಾಡಿಸ್ಬೇಕಾದ್ರೆ ನೋಡಿ, ಇದನ್ನ ಸ್ವಲ್ಪ ಅಂದ್ರೆ ಅರ್ಧಕ್ಕೆ ಕಟ್ ಮಾಡಿಸ್ಬಾರ್ದು, ಮೇಲ್ಗಡೆ ಒಂದೇ ಇಂಚಿನಷ್ಟು ಜಾಗ ಬಿಟ್ಟು ಕಟ್ ಮಾಡಿಸಿ. ಯಾಕೆಂದ್ರೆ ಇದರಲ್ಲಿ ಕೆಲವೊಂದು ವಸ್ತುಗಳನ್ನ ನಾವು ಇದರಲ್ಲಿ ಫಿಲ್ ಮಾಡ್ಬೇಕಾಗತ್ತೆ, ಅದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದೇ ರೀತಿ ಈ ಅನುಷ್ಠಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಎರಡು ಒಳ್ಳೆಯ ಟಿಪ್ಸ್ ಇದೆ, ಹೇಳ್ತೀನಿ. ಸಾಲವನ್ನ ತೆಗೆದುಕೊಂಡಂತವರು ಬೇಗ ನಾವು ತೀರಿಸ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಬುಧವಾರ ತಗೋಬೇಕು. ಬುಧವಾರ ಸಾಲವನ್ನ ತಗೊಂಡ್ರೆ ನೀವು ಅತ್ಯಂತ ಶೀಘ್ರವಾಗಿ ತೀರಿಸ್ತೀರಾ. ಸಾಲವನ್ನ ತೆಗೆದುಕೊಳ್ಳುವ ದಿನ ಬುಧವಾರ ಆಗಿದ್ರೆ ನೀವು ಬೇಗ ರೀಪೇ ಮಾಡ್ತೀರಾ. ಆಮೇಲೆ ನೀವು ಸಾಲದ ಕಂತನ್ನ ಕೊಡುವುದೇ ಇದ್ರೆ, ನೀವು EMI ಕೊಡೋದಿದ್ರೆ ಅದನ್ನ ಮಂಗಳವಾರ ಕೊಡಿ. ಮಂಗಳವಾರ ಕೊಟ್ರೆ ನಿಮ್ಮ ಸಾಲ ಬೇಗ ತೀರುತ್ತೆ. ಅದಕ್ಕೊಂದು ಟ್ರಿಕ್ಸ್ ಇದೆ. ಏನ್ ಮಾಡ್ಬೇಕು ಅಂತಂದ್ರೆ ಸಾಲದ ಪಾವತಿಯನ್ನ ಮಾಡ್ಬೇಕಾದ್ರೆ ಒಂದು 100 ರೂಪಾಯಿ ಜಾಸ್ತಿ ಹಾಕ್ಬೇಕು ಅಂದಿನ ದಿವಸ. ಫಾರ್ ಎಕ್ಸಾಂಪಲ್, ನೀವು 500 ರೂಪಾಯಿ ಸಾರಿ 5,000 ರೂಪಾಯಿ ನೀವು EMI ಕೊಡ್ತಾ ಇದ್ದೀರಿ, ಅಥವಾ 5,000 ರೂಪಾಯಿಗಳನ್ನ ನೀವು ಅವರಿಗೆ ಯಾರ ಹತ್ರ ಸಾಲ ತಗೊಂಡಿರ್ತೀರಿ, ಈ ತಿಂಗಳ ಹಣದ ಕಂತನ್ನ ಕೊಡ್ತಿರ್ತೀರಲ್ಲ, ಅದರ ಜೊತೆಗೆ ಒಂದು 100 ರೂಪಾಯಿ ಎಕ್ಸ್ಟ್ರಾ ಹಾಕಿ. ಒಂದು 100 ರೂಪಾಯಿ ಎಕ್ಸ್ಟ್ರಾ ಹಾಕಿದ್ರೆ ಇದು ಸಿಂಬಾಲಿಕಲಿ ಏನು ಅಂತಂದ್ರೆ ನನ್ನ ಸಾಲ ಬೇಗ ಬೇಗ ತೀರುತ್ತೆ ಅನ್ನೋದರ ಒಂದು ಸಿಂಬಾಲಿಕ್ ಇದು. ಸೊ ಹಾಗಾಗಿ 4,000 ಕೊಡೋದಿದ್ರೆ 4,100 ರೂಪಾಯಿ ಕೊಡಿ, 5,000 ರೂಪಾಯಿ ಕಂತಿದ್ರೆ 5,100 ರೂಪಾಯಿ ಕೊಡಿ. ಇದನ್ನು ಮಾಡಿ ಉಪಾಯ ಒಳ್ಳೇದಾಗತ್ತೆ. ಆಮೇಲೆ ಈಗ ಇದರ ಅನುಷ್ಠಾನಕ್ಕೆ ನಾನು ಹೇಳ್ಕೊಡ್ತೀನಿ ಏನು ಮಾಡ್ಕೋಬೇಕು ಅಂತಂದ್ರೆ, ಈ ರೀತಿ ಒಣ ಕೊಬ್ಬರಿಯನ್ನ ತಗೋಬೇಕು. ಒಣ ಕೊಬ್ಬರಿಯನ್ನ ತೆಗೆದುಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಇದನ್ನ ಅರ್ಧಕ್ಕೆ ಕಟ್ ಮಾಡಿಸ್ಬೇಡಿ, ಮೇಲ್ಗಡೆ 1 ಇಂಚು ಜಾಗ ಬಿಟ್ಟು ಅಂಗಡಿಯಲ್ಲಿ ಕಟ್ ಮಾಡಿಸಿ ತಗೊಂಬನ್ನಿ. ನೋಡಿ, ಈಗ ಈ ಒಣ ಕೊಬ್ಬರಿಯಲ್ಲಿ ಕೆಲವೊಂದು ವಸ್ತುಗಳನ್ನ ಫಿಲ್ ಮಾಡ್ಬೇಕಾಗತ್ತೆ. ಆ ವಸ್ತುಗಳು ಯಾವ್ದು ಅಂತ ಹೇಳ್ತೀನಿ. ಮೊದಲನೇದಾಗಿ ರವಾ, ಸೂಜಿ ಅಂತ ಏನ್ ಹೇಳ್ತೀವಿ, ರವಾದಲ್ಲಿ ಉಪ್ಪಿಟ್ಟು ರವೆ ಸಿಗುತ್ತೆ, ಆಮೇಲೆ ಕೇಸರಿ ಬಾತ್ ಮಾಡೋ ರವೆ ಸಿಗುತ್ತೆ, ಯಾವ ರವೆ ಆದ್ರೂ ಪರವಾಗಿಲ್ಲ. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಅಮಾವಾಸ್ಯೆಯ ದಿನ ಈ ಅನುಷ್ಠಾನ ಮಾಡ್ಬೇಕಾಗತ್ತೆ. ಅಮಾವಾಸ್ಯೆ ದಿನ ನೀವೇನ್ ಮಾಡ್ಬೇಕು, ನೀವು ಗ್ಯಾಸ್ ಸ್ಟೋವ್ ಹಚ್ಚಿ ಅಥವಾ ಒಲೆಯ ಮೇಲೆ ಬಾಣ್ಲೆ ಇಟ್ಬಿಟ್ಟು ಅದರಲ್ಲಿ ಒಂದು ಇದರಲ್ಲಿ ಹಿಡಿಯುವಷ್ಟು ಅಂದ್ರೆ ಒಂದು ಅರ್ಧ ಕಪ್ಪು ಒಂದು ಕಪ್ಪು ರವೆ ಇರುತ್ತಲ್ಲ, ಆ ರವೆಯನ್ನ ಬಾಣ್ಲೆಗೆ ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನ ನೀರ್ ಹಾಕಿ ಫ್ರೈ ಮಾಡ್ಕೋಬಾರ್ದು, ಇದಕ್ಕೆ ನೀರು ಬಳಸುವಂತಿಲ್ಲ. ಹಾಗಾಗಿ ಸ್ವಲ್ಪ ತುಪ್ಪವನ್ನ ಶುದ್ಧವಾದ ಹಸುವಿನ ತುಪ್ಪ ಸಿಕ್ಕರೆ ಒಳ್ಳೇದು, ಸಿಗದೆ ಹೋದ್ರೂ ಕೂಡ ಅಂಗಡಿಯಲ್ಲಿ ದೊರೆಯುವಂತ ತುಪ್ಪವನ್ನು ತಗೊಂಡು ಬಾಣ್ಲೆಗೆ ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಒಂದು ಅರ್ಧ ಬಟ್ಲು ರವೆ ಹಾಕಿ ಹುರ್ಕೋಬೇಕು. ರವೆ ಹಾಕಿದ ನಂತರ ಅದರಲ್ಲಿ ಸ್ವಲ್ಪ ಒಂದು 2, 3 ಅಥವಾ 4 ಸ್ಪೂನು ಸಕ್ಕರೆ ಹಾಕಿ ಫ್ರೈ ಮಾಡ್ಕೊಳ್ಳಿ, ಅದನ್ನು ಹುರ್ಕೊಳ್ಳಿ. ಸಕ್ಕರೆ ಹಾಕಿದ ನಂತರ ನೀವು ಅದರಲ್ಲಿ ಒಂದು 2 ಸ್ಪೂನು ಬಿಳಿ ಎಳ್ಳು ಹಾಕ್ಬೇಕಾಗತ್ತೆ. ಬಿಳಿ ಎಳ್ಳು ಅಂಗಡಿಯಲ್ಲಿ ಸಿಗುತ್ತೆ, ಕಿರಾಣಿ ಸ್ಟೋರ್ ಅಲ್ಲಿ ಬಿಳಿ ಎಳ್ಳು ಹಾಕೊಳ್ಳಿ. ಆನಂತರ ಒಂದು ಸ್ವಲ್ಪ ಇನ್ನೊಂಚೂರು ತುಪ್ಪ ಹಾಕೊಂಡ್ಬಿಟ್ಟು ಮತ್ತೆ ಹುರ್ಕೊಳ್ಳಿ. ಸೊ ಇದರಲ್ಲಿ ಹಾಕುವಂತಹ ಐಟಮ್ಸ್ ನಾಲ್ಕೆ. ನೀವು ಬಾಣ್ಲೆಯಲ್ಲಿ ಹಾಕಿಕೊಳ್ಳುವುದು ರವೆ ಹಾಕೋಬೇಕು, ಸೂಜಿ ಹಾಕೋಬೇಕು, ಬಿಳಿ ಎಳ್ಳು ಹಾಕೋಬೇಕು, ಸಕ್ಕರೆ ಹಾಕೋಬೇಕು, ಮತ್ತೆ ತುಪ್ಪ ಹಾಕೋಬೇಕು. ಇದೆಲ್ಲ ಹಾಕೊಂಡ್ಬಿಟ್ಟು ನೀವೇನ್ ಮಾಡ್ಕೋಬೇಕಾಗತ್ತೆ, ಬಾಣಲೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಡ್ರೈ ಆಗಿ ಫ್ರೈ ಮಾಡ್ಕೊಂಡು ಅದು ಸ್ವಲ್ಪ ಆರಿದ ಮೇಲೆ ತೆಗೆದಿಟ್ಟು ಒಂದ್ 5-10 ನಿಮಿಷ ಅದು ಕೂಲ್ ಆದ್ಮೇಲೆ ಇದ್ರ ಒಳಗಡೆ ಫಿಲ್ ಮಾಡ್ಕೊಳ್ಳಿ. ನೋಡಿ, ಇದ್ರ ಒಳಗಡೆ ಫಿಲ್ ಮಾಡ್ಕೊಂಡ್ಬಿಡಿ. ಫಿಲ್ ಮಾಡ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಇದನ್ನ ಅರಳಿ ಮರದ ಕೆಳಗೆ ತಗೊಂಡೋಗ್ಬೇಕು. ಅರಳಿ ಮರದ ಕೆಳಗೆ ಅಮಾವಾಸ್ಯೆಯ ದಿವಸ ತಗೊಂಡೋಗ್ಬೇಕು. ಇದನ್ನ ಯಾರು ನೋಡಬಾರದು. ಅಂದ್ರೆ ನೀವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಇದನ್ನ ಒಂದು ಚೀಲದಲ್ಲಿ ತಗೊಂಡು ಹೋಗಿ, ಅಥವಾ ಇದನ್ನ ನೋಡಿ ಇದರಲ್ಲಿ ಇದು ಯಾರಾದ್ರೂ ಏನ್ ತಗೊಂಡೋಗ್ತಿದ್ದೀರಾ ಅದನ್ನ ತೋರಿಸಿ ಅಂತ ಯಾರು ನಿಮಗೆ ಕೇಳುವಂತೆ ಇರಬಾರದು. ಇದನ್ನ ನೀವು ಬ್ಯಾಗ್ ಅಲ್ಲಿ ಇದನ್ನ ಪ್ಯಾಕ್ ಮಾಡ್ಕೊಂಡು ಹೋಗಿ. ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ಬೇಕು, ಅರಳಿ ಮರದ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಇದರ ಮೇಲ್ಗಡೆದೇನ್ ಪಾರ್ಟ್ ಇರುತ್ತಲ್ಲ, ಇದರ ಮೇಲ್ಗಡೆಯ ಪಾರ್ಟ್ ಅನ್ನ ಏನ್ ಮಾಡ್ಬಿಡಿ, ನೀವು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಈ ಪಾರ್ಟ್ ಮಾತ್ರ ಇದರಲ್ಲಿ ನೀವು ತುಂಬಿದಂತ ಐಟಮ್ ಇರ್ಬೇಕು, ಅದನ್ನ ಒಂದ್ ಸ್ವಲ್ಪ ಅರಳಿ ಮರದ ಒಂದು ಕೆಳಗಡೆ ಮಣ್ಣಿರುತ್ತಲ್ಲ ಅಲ್ಲಿ ಒಂದ್ ಸ್ವಲ್ಪ ನೆಲವನ್ನ ಅಗೆದು ಬಿಟ್ಟು ನೋಡಿ, ಇಷ್ಟು ಪಾರ್ಟ್ ಒಳಗಡೆ ಹೋಗ್ಲಿ, ಅಂದ್ರೆ ಅಟ್ಲೀಸ್ಟ್ ಒಂದು 2 ಇಂಚಿನಷ್ಟು ಒಳಗಡೆ ಹೋಗ್ಲಿ, 2 ಇಂಚಿನಷ್ಟು ಮೇಲಿರ್ಲಿ. ಮೇಲೆ ಅದು ಕಾಣ್ತಿರ್ಬೇಕು, ಭೂಮಿ ಮೇಲೆ ಕಾಣ್ತಿರ್ಬೇಕು. ಪೂರ್ತಿಯಾಗಿ ನೆಲದಲ್ಲಿ ಅದನ್ನ ಹುಗಿದ್ ಬಿಡ್ಬೇಡಿ, ಅದನ್ನ ಸೀಲ್ ಮಾಡ್ಬಿಡ್ಬೇಡಿ. ಒಂದು 2 ಇಂಚಿನಷ್ಟು ಕೆಳಗಡೆ ಅಂದ್ರೆ ನೆಲದಲ್ಲಿ ಅದನ್ನ ಇದನ್ ಮಾಡ್ಬೇಕಾಗತ್ತೆ, ಹುಗಿಬೇಕಾಗತ್ತೆ. ಆಮೇಲೆ 2 ಇಂಚು ಅದು ಮೇಲ್ಗಡೆ ಕಾಣ್ತಾ ಇರ್ಲಿ. ಯಾಕೆಂದ್ರೆ ಇದರಲ್ಲಿ ನೀವು ರವೆ ಹಾಕಿರ್ತೀರಾ, ಸಕ್ಕರೆ ಹಾಕಿರ್ತೀರಾ, ಬಿಳಿ ಎಳ್ಳು ಹಾಕಿರ್ತೀರಾ ಅಲ್ವಾ? ಇದೆಲ್ಲ ಚಂದ್ರನಿಗೆ ಸಂಬಂಧಪಟ್ಟಂತ ವಸ್ತುಗಳಾಗಿರುತ್ತೆ. ಹಾಗಾಗಿ ಇದನ್ನ ಇರುವೆಗಳಾಗ್ಲಿ ಪ್ರಾಣಿ ಪಕ್ಷಿಗಳಾಗ್ಲಿ ಬಂದು ಈ ಕೊಬ್ಬರಿ ಬಟ್ಲು ಏನಿದೆ, ಒಣ ಕೊಬ್ಬರಿ ಬಟ್ಲು ಒಳಗಡೆ ಇರುವಂತಹ ಐಟಮ್ಸ್ ಗಳನ್ನ ಅದು ತಿನ್ಬೇಕು. ಅದು ತಿಂದಂಗೆ ತಿಂದಂಗೆ ನಿಮಗೆ ಆರ್ಥಿಕವಾಗಿ ಚೇತರಿಕೆ ಪ್ರಗತಿ ಕಾಣ್ತಾ ಬರುತ್ತೆ, ಒಳ್ಳೇದಾಗತ್ತೆ. ಮತ್ತೆ ಈ ಒಂದು ವಸ್ತು ಏನಿರುತ್ತೆ, ಇದ್ರ ಮೇಲ್ಗಡೆ ಇರುವಂತಹ ಮುಚ್ಚಳ ಏನಿರುತ್ತೆ, ಇದನ್ನ ಅರಳಿ ಮರದ ಕೆಳಗಡೆ ಇಟ್ಬಿಟ್ಟು ನನ್ನ ಸಾಲ ತೀರ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡ್ ಬನ್ನಿ. ಈ ಒಂದು ಅನುಷ್ಠಾನವನ್ನ ಎಷ್ಟು ವಾರ ಮಾಡ್ಬೇಕು ಅಂತಂದ್ರೆ 5 ಅಮಾವಾಸ್ಯೆಗೆ ಮಾಡ್ಕೋಬಹುದು. ಹಾಗೆ ನಿಮಗೆ ನಮ್ಮ ಪೂರ್ವ ಜನ್ಮದ ಕರ್ಮಗಳಾಗ್ಲಿ, ಈ ಜನ್ಮದಲ್ಲಿ ಮಾಡಿರುವಂತ ಕರ್ಮ ಫಲಗಳಿಂದ ಸಾಲ ಬೇಗ ತೀರ್ಲಿಲ್ಲ ಅಂದ್ರೆ 11 ಅಮಾವಾಸ್ಯೆ ಕೂಡ ಮಾಡ್ಕೋಬಹುದು. 5ರಿಂದ 11 ಅಮಾವಾಸ್ಯೆ ಒಳಗೆ ಚಮತ್ಕಾರಿ ರೀತಿಯಲ್ಲಿ ನಿಮಗೆ ಹಣ ಬಂದು ಕೈಯಲ್ಲಿ ಸೇರುತ್ತೆ, ಸಾಲ ತೀರುವಂತ ವ್ಯವಸ್ಥೆ ಆಗತ್ತೆ. ಈ ಮೇಲಿನ ಪಾರ್ಟ್ ಮಾತ್ರ ಅರಳಿ ಮರದ ಕೆಳಗಡೆ ಬಿಟ್ಟು ಬಂದ್ಬಿಡ್ಬೇಕು. ಪ್ರತಿ ಅಮಾವಾಸ್ಯೆಗೂ ಈ ತರ ಹೊಸ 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 ಕೊಬ್ಬರಿ ಬಟ್ಲು ತಗೊಂಡು ಅದರಲ್ಲಿ ವಸ್ತುಗಳನ್ನ ಹಾಕಿ ಅರಳಿ ಮರದ ಕೆಳಗಡೆ ಇಟ್ಟು ಬರಬೇಕು. ಇದನ್ನ ಮಾಡಿಕೊಳ್ಳುವಂತ ಸಮಯ ಅಮಾವಾಸ್ಯೆ ದಿನ ಸಂಜೆ 5ರಿಂದ 7 ಗಂಟೆ ಒಳಗಡೆ ಮಾಡ್ಕೋಬೇಕು. ಇದು ಕ್ಲಿಯರಾ? ಇದು ಒಂದು ಅನುಷ್ಠಾನ ಆಯ್ತು. ಈಗ ನೆಕ್ಸ್ಟ್ ಅನುಷ್ಠಾನ ಹೇಳ್ತೀನಿ ನಿಮಗೆ. ಇದು ಕುದುರೆಗೆ ಸಂಬಂಧಪಟ್ಟಿದ್ದು. ಕುದುರೆಗೆ ಏನ್ ಮಾಡ್ಬೇಕು ಅಂದ್ರೆ ಕಡಲೆ ಬೇಳೆಯನ್ನ ತಿನ್ನಿಸ್ಬೇಕಾಗತ್ತೆ. ಒಂದು ಅರ್ಧ ಕೆಜಿ ಇರ್ಬೋದು, 1 ಕೆಜಿ ಇರ್ಬೋದು, ತಿನ್ನಿಸ್ಬೇಕು. ಕುದುರೆಯನ್ನು ಎಲ್ಲಿ ಹುಡುಕೋದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಿಮ್ಮ ಊರಿನಲ್ಲಿ ಕುದುರೆಯ ಜಟಕಾ ಬಂಡಿಗಳು, ಜಟಕಾ ಗಾಡಿಗಳಿರುತ್ತೆ. ಆ ಕುದುರೆಗಳು ಅವರು ಸಾಕೊಂಡಿರ್ತಾರೆ. ಹಾಗೆ ನಿಮ್ಮ ಊರಲ್ಲಿ ಕೇಳಿದ್ರೆ ಗೊತ್ತಾಗತ್ತೆ. ಒಂದು ಅಕ್ಕಪಕ್ಕದವರಿಂದಾಗ್ಲಿ ಅಥವಾ ನಿಮ್ಮ ನೆರೆಹೊರೆಯವರಿಂದಾಗ್ಲಿ ಅಥವಾ ಪರಿಚಯದವರಿಂದಾಗ್ಲಿ ಆ ಕುದುರೆಯನ್ನ ಎಲ್ಲಿ ಕಟ್ಟಿದ್ದಾರೆ, ಎಲ್ಲಿ ಸಾಕಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಮನೆಯಿಂದ ನೀವು ಮನೆಯಲ್ಲಿ ಇಟ್ಟಿರುವಂತಹ ಅಥವಾ ಹೊರಗಡೆ ಅಂಗಡಿಯಲ್ಲಿ ತೆಗೆದುಕೊಂಡಿರುವಂತಹ ಕಡ್ಲಿ ಬೇಳೆಯನ್ನ ತಗೋಬೇಕು. ಕಡಲೆ ಬೇಳೆಯನ್ನ ತಗೊಂಡು ಆ ಕುದುರೆಯನ್ನೇನು ಸಾಕಿರ್ತಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಕೈಯಲ್ಲಿ ಇದನ್ನ ಕುದುರೆ ತಿನ್ನುವಂತ ಆಹಾರದಲ್ಲಿ ನಾನು ಮಿಕ್ಸ್ ಮಾಡ್ತೀನಿ, ನನಗೆ ಈ ತರ ಒಂದು ಅನುಷ್ಠಾನ ಹೇಳಿದ್ದಾರೆ ಅಂತ ಹೇಳಿ. ಆದ್ರೆ ಅದನ್ನ ಆ ಕುದುರೆಗೆ ಹಾಕುವಂತಹ ಅವರು ಹುಲ್ಲು ಏನ್ ಇಟ್ಟಿರ್ತಾರೆ, ಆಹಾರ ಇಟ್ಟಿರ್ತಾರೆ, ಅದನ್ನ ಅದರಲ್ಲಿ ಕಡಲೆ ಬೇಳೆಯನ್ನ ಸೇರಿಸಿ ಬಂದ್ಬಿಡಿ. ಯಾವುದೇ ಕಾರಣಕ್ಕೂ ಆ ಕುದುರೆಯನ್ನ ಅದವರು ಓನರ್ ಏನಿರ್ತಾರೆ, ಯಜಮಾನ್ರವ್ರಿಗೆ ದುಡ್ಡು ಕೊಡಬಾರ್ದು. ದುಡ್ಡು ಕೊಟ್ರೆ ಅನುಷ್ಠಾನ ಫೇಲ್ ಆಗತ್ತೆ. ಅವ್ರು ಕೇಳ್ತಾರೆ, ಒಂದ್ ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳ್ಬೋದು. ಕೇಳಿದ್ರು ಕೂಡ ಇಲ್ಲ. ಇದನ್ನ ಹೇಳಿರೋದೇನು ಅಂದ್ರೆ ನಮಗೆ ಒಂದ್ ಸ್ವಲ್ಪ ಇದನ್ನ ತಿನ್ನಿಸ್ಬಿಟ್ಟು ಅದಕ್ಕೆ ಹಾಕಿ ಅಂತ ಹೇಳಿದ್ದಾರೆ, ದುಡ್ಡು ಕೊಡೋದಕ್ಕೆ ಒಂದು ಹೇಳಿಲ್ಲ ಅಂತ ಹೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಬಂದ್ಬಿಡಿ. ಈ ಕುದುರೆಗೆ ಕಡಲೆ ಬೇಳೆ ಯಾವಾಗ ತಿನ್ನಿಸ್ಬೇಕು ಅಂತಂದ್ರೆ ಇದಕ್ಕೆ ವಾರ, ತಿಥಿ, ನಕ್ಷತ್ರ ಯಾವುದೂ ಇಲ್ಲ. ತಿಂಗಳಲ್ಲಿ ಒಂದು ಸಾರಿ ಮಾಡ್ಕೊಂಡ್ರು ಸಾಕು. ಕುದುರೆಗೆ ಕಡಲೆ ಬೇಳೆ ತಿನ್ನಿಸುವಂತದ್ದು ತಿಂಗಳಲ್ಲಿ ಒಂದು ಸಲ ಮಾಡ್ಕೊಳ್ಳಿ. ಹಾಗೆ ಈ ಕೊಬ್ಬರಿ ಬಟ್ಟಲಿನ ಅನುಷ್ಠಾನವನ್ನ ನೀವು 5 ಅಮಾವಾಸ್ಯೆ ಅಥವಾ ಒಂದು 11 ಅಮಾವಾಸ್ಯೆ ಮಾಡ್ಕೊಂಡ್ರು ಆಗುತ್ತೆ. ಇದನ್ನ ಮಾಡ್ಕೊಳ್ಳಿ, ಸಾಲದಿಂದ ನೀವು ಮುಕ್ತಿ ಪಡಿಬಹುದು ಅಂತ ಹೇಳ್ತಾ ಈ ಒಂದು ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಈಗ ಅನುಷ್ಠಾನ ಇದನ್ನ 2 ಅನುಷ್ಠಾನ, ಒಂದು 3 ಅನುಷ್ಠಾನ ಹೇಳಿದ್ದೀನಿ ನಿಮಗೆ, ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಹಾಗೆ ಆಷಾಢ ಮಾಸ ನಡೀತಾ ಇದೆ. ಆಷಾಢ ಮಾಸಕ್ಕೆ ಕುರಿತಂತೆ ಒಳ್ಳೊಳ್ಳೆ ಮಾಹಿತಿಗಳನ್ನ ನಾಳೆ ಸಂಜೆ ಲೈವ್ನಿಂದ ನಿಮ್ಮ ಮುಂದೆ ತರ್ತೀನಿ. ಹಾಗೆ ವೀಕ್ಷಕರೇ, ಸುಮಾರು ಜನ ವೀಕ್ಷಕರು ನಮ್ಮ ವಿಡಿಯೋಗಳನ್ನ ಸ್ಕಿಪ್ ಮಾಡಿ ಮಾಡಿ ನೋಡ್ತೀರಿ. ಯಾಕಂದ್ರೆ ನಿನ್ನೆ ಸಂಜೆ ನಾನು ಲೈವ್ ಅಲ್ಲಿ ನನ್ನ ದೂರವಾಣಿ ನಂಬರ್ ಕೊಟ್ಟಿದ್ದೆ. ಸುಮಾರು ಜನ ವೀಕ್ಷಕರು ಗುರುಗಳೇ ನಂಬರ್ ಕೊಡಿ ಅಂತ ಕೇಳಿದೀರಾ. ಹಾಗಾಗಿ ದಯಮಾಡಿ ಸ್ಕಿಪ್ ಮಾಡಿ ಮಾಡಿ ವಿಡಿಯೋ ನೋಡಬೇಡಿ. ಸ್ಕಿಪ್ ಮಾಡಿದ್ರೆ ಮಾಹಿತಿಗಳು ಲಿಂಕ್ ತಪ್ಪು ಹೋಗುತ್ತೆ, ಅನುಷ್ಠಾನಗಳು ಫಲ ಕೊಡೋದಿಲ್ಲ, ಕೈ ಹಿಡಿಯೋದಿಲ್ಲ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ನೋಡಿ, ನೀವು ಇನ್ನೊಬ್ಬರಿಗೋಸ್ಕರ ಆಫೀಸಲ್ಲಿ, ಕಚೇರಿಯಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಿರ್ತೀರಾ. ನಿಮ್ಮ ಅಮೂಲ್ಯವಾದಂತ 8 ಅವರು, 10 ಅವರು, 12 ಅವರು ಇನ್ನೊಬ್ಬರಿಗೆ ವ್ಯಯಿಸಿ ಅವ್ರನ್ನ ಬೆಳೆಸ್ತಾ ಇರ್ತೀರಾ. ಅವರು ನಿಮಗೆ ಸಂಬಳ ಕೊಡುವುದು ಸ್ವಲ್ಪ, ಅಲ್ವಾ? ನಿಮ್ಮ ಅಮೂಲ್ಯ ಪೂರ್ತಿಯಾಗಿ ಸಮಯ ಅವ್ರಿಗೆ ಕೊಡ್ತಾ ಇರ್ತೀರಾ. ಈ ವಿಡಿಯೋ ನೋಡಿ, ಈ ವಿಡಿಯೋ ನಿಮ್ಮ ಜೀವನವನ್ನೇ ಬದಲಿ ಮಾಡಿಸುವಂತದ್ದು. ಇದಕ್ಕೆ 10 ನಿಮಿಷ ಟೈಮ್ ಕೊಟ್ಟು ನೋಡಿ. ಆದ್ರೆ ಇದನ್ನೇ ಸ್ಕಿಪ್ ಮಾಡ್ಬಿಟ್ರೆ ನಿಮ್ಮ ಜೀವನ ಹೇಗೆ ಪರಿವರ್ತನೆ ಆಗತ್ತೆ, ಹೇಗೆ ಬದಲಾವಣೆ ಆಗತ್ತೆ ಅಲ್ವಾ? ಹಾಗಾಗಿ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಇನ್ನು ನನ್ನ ವೀಕ್ಷಕರು ದೂರವಾಣಿ ನಂಬರ್ ಅನ್ನ ಕೇಳಿದ್ರು, ಒಂದ್ಸಲ ನೋಟ್ ಮಾಡ್ಕೊಳ್ಳಿ. 9686394166. ಈ ದೂರವಾಣಿ ಸಂಖ್ಯೆಗೆ ನಾನು ಭಾನುವಾರ ಮತ್ತು ಗುರುವಾರ ಬೆಳಗ್ಗೆ 11ರಿಂದ 12ರವರೆಗೆ ನಾನು ಲಭ್ಯ ಇರ್ತೀನಿ. ದೂರವಾಣಿ ಕರೆ ಮಾಡಿ ಮಾತಾಡ್ಬೋದು. ಹಾಗೆ ವೀಕ್ಷಕರೇ, ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಹೊಸ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ನಮ್ಮ Jeet media network YouTube channel ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನಲ್ ಎನ್ನುವ ಟ್ಯಾಬ್ ಇದೆ. ಆ ಚಾನಲ್ ಎನ್ನುವ ಟ್ಯಾಬ್ ಒತ್ತಿದರೆ ಅದರ ಕೆಳಗಡೆ ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಇದೆ. ಅದನ್ನು ಒತ್ತಿ ಅದರ ಒಳಗಡೆ ಇರುವಂತಹ ಶುದ್ಧ ಮನೆಯಲ್ಲಿ ದೊರೆಯುವಂತಹ ವಸ್ತುಗಳನ್ನ ತೆಗೆದುಕೊಂಡು ಸಾಂಪ್ರದಾಯಿಕ ಅಡುಗೆಗಳನ್ನ ಮಾಡಿ ತೋರಿಸಿದ್ದಾರೆ. ಅದನ್ನು ನೀವು ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಪ್ರೋತ್ಸಾಹ ಮಾಡಿ. ಅದೇ ರೀತಿ ಜೀತ್ ಮೀಡಿಯಾ ವಾಹಿನಿಯವರು ಜೀತ್ ರಂಗೋಲಿ, ರಂಗೋಲಿ ಪ್ರಿಯರಿಗೆ ರಂಗೋಲಿ, ಕೆಲವೊಂದು ರಂಗೋಲಿಗಳನ್ನ ಬಿಡಿಸಿದರೆ ನಮಗೆ ಆರ್ಥಿಕ ಪ್ರಗತಿ ಆಗುತ್ತೆ, ಕೆಲಸದಲ್ಲಿ ಬರುವ ಅಡೆತಡೆಗಳು ಹೋಗುತ್ತೆ ಅಂತ ರಂಗೋಲಿಗಳನ್ನ ಬಿಡಿಸಿ ತೋರಿಸಿದ್ದಾರೆ. ಜೀತ್ ರಂಗೋಲಿ ಅನ್ನುವ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರೋಗ್ಯ ಪ್ರಿಯರಿಗೆ ಜೀತ್ ಆರೋಗ್ಯ ಅನ್ನುವ ವಾಹಿನಿ ಇದೆ. ಹಾಗೆ ಸಿನಿಮಾ ಪ್ರಿಯರಿಗೆ ಜೀತ್ ಎಂಟರ್ಟೈನ್ಮೆಂಟ್ ಅನ್ನುವ ವಾಹಿನಿ ಕೂಡ ಇದೆ. ಎಲ್ಲ ಚಾನೆಲ್ಗಳು ನಮ್ಮ JEET MEDIA NETWORK ಒಳಗಡೆ ಬಂದ್ರೆ ಸಿಗುತ್ತೆ. ಅವುಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹಿಸಿ ಅಂತ ಕೇಳ್ತಾ ವೀಕ್ಷಕರೇ, ಕಷ್ಟ ಅಂತ ಯಾರು ಎದೆಗುಂದಬೇಡಿ, ಸುಮ್ಮನೆ ಕುಳಿತುಕೊಳ್ಳಬೇಡಿ. ನಾವು ಮನುಷ್ಯರು, ನಮ್ಮ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮ ಬಲ ದೊಡ್ಡದು. ಕಷ್ಟಗಳು ನಮ್ಮ ಮುಂದೆ ಸಾಸಿವೆ ಕಾಳಿನಷ್ಟು, ಅವುಗಳನ್ನ ನಾವು ನಿಕೃಷ್ಟವಾಗಿ ನೋಡಬೇಕು. ನಾವು ದೊಡ್ಡವರು, ತಲೆ ಎತ್ತಿ ಬಾಳೋಣ, ಎದೆಗೊಟ್ಟು ಧೈರ್ಯದಿಂದ ನಾವು ಕಷ್ಟಗಳನ್ನ ಎದುರಿಸೋಣ. ಯಾರು ಕಷ್ಟ ಅಂತ ತಲೆಬಾಗ್ಬೇಡಿ, ಹೆದರಬೇಡಿ, ಧೈರ್ಯವಾಗಿ ಮುನ್ನುಗ್ಗಿ, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಇಟ್ಕೊಂಡು ಮುನ್ನುಗ್ಗಿ, ಎಲ್ರಿಗೂ ಒಳ್ಳೇದಾಗತ್ತೆ. ಈ ವಿಡಿಯೋ ನೋಡುವಂತ ಸಮಸ್ತರಿಗೂ ಸ್ವಾಮಿ ಕೊರಗಜ್ಜ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ, ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮನೆಯಲ್ಲಿ ದೊರೆಯುವಂತಹ ಸುಲಭ ಸರಳ ವಸ್ತುಗಳಿಂದ ನಿಮ್ಮ ಜೀವನವನ್ನ ಪರಿವರ್ತನೆ ಮಾಡಿಕೊಳ್ಳಿ ಅನ್ನುವ ವಿಡಿಯೋಗಳನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.